ಬನ್ನಿ ಸರ್. ರಾಜರವರು ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀರಿ. ಹಾಗೆ ಕೃಷ್ಣರವರು ಜನರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಬೇಕು, ಧಾರ್ಮಿಕ ಪರಂಪರೆಯನ್ನು ಮೂಡಿಸಬೇಕು, ಯುವಜನರು ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ, ಇಂಥದ್ದೆಲ್ಲ ಹೋಗ್ಲಾಡಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಸಾಕಷ್ಟು ಭಾಗಗಳಲ್ಲಿ ರಾಮನವಮಿಯನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥ ಬಹಳ ಸಂತೋಷವಾದಂಥ ವಿಷಯ. ನಾವು ಇಲ್ಲಿ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳಿ ನಮ್ಮ ಡಾಕ್ಟರ್ ವೆಂಕಟೇಶ್ ಸಾಹೇಬ್ರನ್ನ ಕೇಳ್ಕೊಂಡಂತ ಸಂದರ್ಭದಲ್ಲಿ ಅವರು ಅವರ ತಂದೆ ಕಾಲದಿಂದ, ಎಂ ಲಿಂಗಣ್ಣವ್ರ ಕಾಲದಿಂದಲೂ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಅವರು ಮಾಡಿ ನಾವೆಲ್ಲ ಸಹಕಾರ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದಂತ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ತಾವು ನೋಡ್ಬೋದು. ಇವತ್ತು ರಾಮನವಮಿ ಆದ್ರೂ ಸಹ ಎಲ್ಲರೂ ಸಹ ಮಹನೀಯರಾದಂತಹ 12ನೇ ಶತಮಾನದ ಜಗಜ್ಯೋತಿ ಬಸವಣ್ಣವರ ಜಯಂತಿ ಏಪ್ರಿಲ್ ತಿಂಗಳಲ್ಲಿ ಬಂದಿರೋದ್ರಿಂದ ನಾವು ಬಹಳ ಮಂಗಳವಾಗಿ ಅವ್ರ ಜಯಂತಿಯನ್ನು ಮಾಡ್ತಕ್ಕಂಥದ್ದು. ಹಾಗೆ ನಾಡಪ್ರಭು ಕೆಂಪೇಗೌಡರು ಈ ಸಮಾಜವನ್ನ ಕಟ್ಟಂತವ್ರು, ಅವರ ಜಯಂತಿಯನ್ನ ಮಾಡ್ತಕ್ಕಂಥದ್ದು. ಹಾಗೆ ವೀರ ವೈರಾಗಿನ ಅಕ್ಕ ಮಹಾದೇವಿ ಅವರು ಜಗತ್ತಿನ ಪ್ರಪ್ರಥಮ ಮಹಿಳಾ ಕವಿಯತ್ರಿ, ಅವರ ಜಯಂತಿಯನ್ನ ಮಾಡ್ತಕ್ಕಂಥದ್ದು. ಹೀಗೆ ಅನೇಕ ಮಹನೀಯರು, ನಾಡಪ್ರಭು ಕೆಂಪೇಗೌಡರ ಜಯಂತಿ, ಹಾಗೆ ಮಹಾವೀರರ ಜಯಂತಿ, ಹಾಗೆ ಬಹಳ ವಿಶೇಷವಾಗಿ ಸಂವಿಧಾನ ಶಿಲ್ಪಿ, ನಮ್ಮನ್ನೆಲ್ಲ ಸಂವಿಧಾನವನ್ನು ಓದು ಸಾಮಾಜಿಕ ಸಮಾನತೆಯನ್ನ ಕೊಡಿ ಅಂತಕ್ಕಂತಹ ಡಾಕ್ಟರ್ BR Ambedkar ಅವರ ಜಯಂತಿ, ಹೀಗೆ ಅನೇಕ ಮಹನೀಯರ ಜಯಂತಿಗೆ ತಾವೆಲ್ಲ ಬಹಳ ಸಂತೋಷದಿಂದ ಒಪ್ಪಿ ಎಲ್ಲ ರೀತಿಯ ಸಹಕಾರವನ್ನು ನೀಡಿದಿರಿ. ಪ್ರತಿ ವರ್ಷ ನೀವು ಈ ರೀತಿಯ ಎಲ್ಲ ರೀತಿಯ ಸಹಕಾರವನ್ನು ನೀಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ನಮ್ಮ ಈ ಒಂದು ಎಲ್ಲ ಸಹಯೋಗದ ಪರವಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಹ ಶುಭಾಶಯಗಳನ್ನ ಕೋರ್ತಾ, ಈಗ ವಿಶ್ರಾಂತ ನ್ಯಾಯಮೂರ್ತಿಗಳು ಹಾಗೂ ಸಮಾಜದ ಚಿಂತಕರಾದಂತಹ ನಮ್ಮ ಹಿರಿಯ ಪೂಜ್ಯ ಗುರುಗಳಾದಂತಹ ಸನ್ಮಾನ್ಯ ಶ್ರೀ ಎಚ್ ಬಸವಯ್ಯ ಸಾಹೇಬರು ಈ ಕಾರ್ಯಕ್ರಮ ಕುರಿತು ಮಾತಾಡಬೇಕು ಅಂತ.
ಸಮಸ್ತ ಜನಗಳಿಗೆ ಶ್ರೀರಾಮ ಈ ಜಯಂತಿಯ ಶುಭಾಶಯಗಳು.
ಮೈಕ್ ಹತ್ರ ಹತ್ರ ಇಟ್ಕೊಳ್ಳಿ. ಮೈಕ್.
ಇವತ್ತು ನಾಡಿನಾದ್ಯಂತ ಏನು ಮರ್ಯಾದಾ ಪುರುಷ ಅಂತಕ್ಕಂಥ ಹೆಸರನ್ನು ಪಡೆದಿರ್ತಕ್ಕಂಥ ಶ್ರೀರಾಮನ ಹೆಸರನ್ನು ನೆನಕೊಂಡು ಪ್ರತಿಯೊಂದು ಮನೆಯಲ್ಲೂ ಕೂಡ ಹೇಳ್ತಾರೆ ಜನ.
ವಿ ರೋಡಲ್ಲಿ ಇದ್ದೀವಿ ಸರ್.
ರಾಜ್ಯಕ್ಕೆ ಮಾತಾಡಿದಾಗ ರಾಮರಾಜ್ಯ ಆಗಲಿ ಅಂತಾರೆ, ವ್ಯಕ್ತಿತ್ವ ಬಂದಾಗ ಶ್ರೀರಾಮನಂತೆ ಇರು ಅಂತಾರೆ.
ಬನ್ನಿ, ಇಲ್ಲಿ ಎಲ್ಲ ಬುದ್ಧಿಜೀವಿಗಳು ಸೇರಿದ್ದಾರೆ, ಬನ್ನಿ.
ಅಂದ್ರೆ ಎಷ್ಟು ಶತಮಾನಗಳ ಕಾಲ ಕಳೆದಿದ್ರೂ ಸಹ ಇವತ್ತು ಕೂಡ ನಾವು ರಾಮರಾಜ್ಯವನ್ನು ನೆನ್ಕೊಂತೀವಿ, ರಾಮನ ಒಂದು ವ್ಯಕ್ತಿತ್ವವನ್ನು ನೆನ್ಕೊಳ್ತಕ್ಕಂಥ ರೀತಿ ಇದೆ.
ಇದಿತ್ತಲ್ಲ, ಯಾವುದಿದು, ಮಹಿಳಾ ಸಮಾಜ. ಮಹಿಳಾ ಸಮಾಜ ಇತ್ತಲ್ಲ, ಆ ಜಾಗ.
ನಮ್ಮ ಯುವ ಜನಾಂಗಕ್ಕೆ ಈ ರೀತಿಯಾದಂತಹ ವ್ಯಕ್ತಿಗಳ ಒಂದು ನೆನಪು ಮಾಡ್ಕೊಳ್ತಕ್ಕಂಥ ದೃಷ್ಟಿ ಏನಿದೆ ಅದು ಮಹತ್ವವಾದದ್ದು.
ಬನ್ನಿ ಬನ್ನಿ, ಪ್ರಸಾದ ವಿನಿಯೋಗ ಮಾಡಿಸ್ತೀನಿ, ಹಂಗೆ ಬನ್ನಿ.
ಯಾಕೆ ಅಂತ ಹೇಳಿದ್ರೆ ಆದರ್ಶ ಪುರುಷರು ಯಾರೇ ಆಗಿರ್ಲಿ ಅವರನ್ನು ನೆನ್ಕೊಳ್ತಕ್ಕಂಥದ್ದು, ಅವ್ರು ಹಾಕೊಟ್ಟಿರ್ತಕ್ಕಂಥ ಹಾದಿಯಲ್ಲಿ ನಾವು ಅದನ್ನು ಮುಂದುವರಿತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ. ಇವತ್ತಿನ ಸಮಾಜ ಏನು ಮುಖ್ಯ ರಸ್ತೆಯನ್ನು ಬಿಟ್ಟು ಅಡ್ಡ ರಸ್ತೆಯಲ್ಲಿ ಹೋಗ್ತಕ್ಕಂಥದ್ದು ಜಾಸ್ತಿ ಆಗೋಗಿದೆ. ಅದರಿಂದ ನಮ್ಮ ನಿಮ್ಮ ಕರ್ತವ್ಯ ಏನಪ್ಪಾ ಅಂತ ಹೇಳಿದ್ರೆ, ಸನ್ಮಾರ್ಗಗಳನ್ನ ಯುವ ಜನಾಂಗಕ್ಕೆ ತೋರ್ಕೊಡ್ತಕ್ಕಂಥದ್ದು, ದಾರಿಯನ್ನ ಬಿಟ್ಟು ಅನ್ಯ ಮಾರ್ಗವನ್ನು ಹೋಗ್ತಕ್ಕಂಥ ವ್ಯಕ್ತಿಗಳನ್ನ ಎಳ್ತಂದು ಈ ಮುಖ್ಯವಾಹಿನಿಗೆ ಸೇರಿಸಿ ಮುಂದುವರಿ ಅಂತ ಹೇಳ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಯಾಕೆಂದ್ರೆ ಈ ರೀತಿ ಬೇಜವಾಬ್ದಾರಿತನ ನಮ್ಮಿಂದ ಆದ್ರೆ ಬಹುಶಃ ನನಗಾರು ಅನ್ಸುತ್ತೆ, ಒಂದು ಕಾಲದಲ್ಲಿ ಆ ರಾಮರಾಜ್ಯ, ರಾಮ ಅಂದ್ರೆ ಯಾರು, ರಾಮರಾಜ್ಯ ಅಂದ್ರೆ ಏನು ಅಂತಕ್ಕಂಥದ್ದು ಪ್ರತಿಯೊಬ್ಬರ ಗಮನದಲ್ಲೂ ಕೂಡ ಉಳಿಯಲ್ಲ. ಆ ಒಂದು ದೃಷ್ಟಿಯಿಂದ ಒಳ್ಳೆಯ ಸಮಾಜ, ಒಳ್ಳೆಯ ವ್ಯಕ್ತಿತ್ವ, ಒಳ್ಳೆಯ ರೀತಿ ನೀತಿಗಳು ಬರಬೇಕಾದ್ರೆ ನಾವು ಶ್ರೀರಾಮನಂತ ಆದರ್ಶ ಪುರುಷನನ್ನ ನೆನ್ಕೊಳ್ತಕ್ಕಂಥದ್ದು ಬಹಳ ಆದ್ಯ ಕರ್ತವ್ಯ. ಆ ಒಂದು ದೃಷ್ಟಿಯಿಂದ ಯಾವತ್ತಾದ್ರೂ ಕೂಡ ನಾವೊಂದು ನಿಲುವನ್ನ ತಗೊಳ್ಬೇಕು. ಏನು ಸನ್ಮಾರ್ಗಗಳು ಅಂತ ಮಾತು ಬಂದಾಗ ಯಾರನ್ನ ಆದರ್ಶ ಪುರುಷ ಅಂತ ಹೇಳ್ಬೋದು ಅಂತ ಹೇಳಿದಾಗ ಶ್ರೀರಾಮಚಂದ್ರ. ಅವರ ನಡೆ ನುಡಿ, ಅವರ ಜೀವನ ಪ್ರತಿಯೊಂದು ಕೂಡ ಮೊದಲಿನಿಂದ ಅಂತ್ಯದವರೆಗೂ ಕೂಡ ಆ ವ್ಯಕ್ತಿ ಇಲ್ಲದಿದ್ರೂ ಕೂಡ ಇವತ್ತುವರೆಗೂ ಕೂಡ ನಾವು ಯಾಕೆ ನೆನಪತ್ತೀವಿ ಅಂತ ಹೇಳಿದ್ರೆ ಅವ್ರು ಹಾಕೊಟ್ಟಿರ್ತಕ್ಕಂಥ ಸನ್ಮಾರ್ಗದ ದೃಷ್ಟಿಯಿಂದ, ವ್ಯಕ್ತಿತ್ವದ ದೃಷ್ಟಿಯಿಂದ. ಆ ಒಂದು ದೃಷ್ಟಿಯಿಂದ ಈ ದಿನ ಆ ಭಗವಂತನ ಒಂದು ಸ್ಮರಣೆಯನ್ನು ಮಾಡ್ತಾ ಇರೋದ್ರಿಂದ ಎಲ್ಲಾ ವ್ಯಕ್ತಿಗಳಿಗೆ ದೇವರು ಎಲ್ಲಾ ರೀತಿಯ ಮಂಗಳಗಳನ್ನು ಉಂಟು ಮಾಡಲಿ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಈ ರಾಮನವಮಿಯ ಒಂದು ಏನು ಆಶೀರ್ವಾದ ದೊರೆತಿದೋ ಆ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಸಮಸ್ತ ನಾಗರಿಕ ಬಂಧುಗಳಿಗೆ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಮರ್ಯಾದ ಪುರುಷೋತ್ತಮನಾದ ಶ್ರೀರಾಮಚಂದ್ರ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ನಾವು ಅವರ ಸನ್ಮಾರ್ಗದಲ್ಲಿ ಆದರ್ಶಗಳನ್ನು ರೂಢಿಸಿಕೊಂಡು ಮುನ್ನಡೆಯೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ಶ್ರೀರಾಮದೂತಂ ಶಿರಸಾ ನಮಾಮಿ, ಶಿರಸಾ ನಮಾಮಿ.
ಮಂಗಳಾರತಿ ಮಾಡಿ ಒಬ್ರು. ಸೀತಾ ಮಾತೆಗೆ, ಆಂಜನೇಯಂಗೆ, ಲಕ್ಷ್ಮಣಂಗೆ, ಶ್ರೀರಾಮಚಂದ್ರ ಪ್ರಭುಗೆ.
ನೀತಿ ಪೇಳಿದ ನಾಮ
ಮಧ್ಯೆ ಬರಬೇಡ ಗುರು, ಮಧ್ಯೆ ಬರಬೇಡ, ಮಧ್ಯೆ ಬರಬೇಡಿ.
ವಿಶ್ವರೂಪವ ತೋರಿದ ನಾಮ,
ಶ್ರೀರಾಮಚಂದ್ರ.
ಬಿಲ್ಡಿಂಗ್ ಮತ್ತು ಮಹಿಳಾ ಸಮಾಜದ ವೃತ್ತದಲ್ಲಿ ನಮ್ಮ ಹಿರಿಯ ಲೆಕ್ಕ ಪರಿಶೋಧಕರಾದಂತಹ ನಮ್ಮ ಕೆ ರಾಮಲಿಂಗೇಗೌಡರಾಗಿರ್ಬೋದು, ನಮ್ಮ ಕೃಷ್ಣವರಾಗಿರ್ಬೋದು, ಮಾಜಿ ಅಗ್ರಿ ಕ್ಲಬ್ನ ಅಧ್ಯಕ್ಷರು, ಹಾಗೆ ಡಾಕ್ಟರ್ ವೆಂಕಟೇಶ್ ಅವರು, ಎಚ್ ಬಸವಯ್ಯನವರು, ಹಾಗೆ ನಮ್ಮ ಫರ್ನಿಚರ್ಸ್ನ ರಾಜರವರು, ನಮ್ಮ ಸ್ಟುಡಿಯೋ ರಜನಿರವರು, ಎಲ್ಲರ ಸಹಕಾರದೊಂದಿಗೆ ಬಹಳ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಬಹಳ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ರಾಮನವಮಿ ಜೊತೆಗೆ ಈ ತಿಂಗಳು ಬರ್ತಕ್ಕಂತಹ ಏನು ಜಗಜ್ಯೋತಿ ಬಸವಣ್ಣವರ ಜಯಂತಿ, 12ನೇ ಶತಮಾನದಲ್ಲಿ ಸಾಮಾಜಿಕ ಸಮಾನತೆಯನ್ನು ಸಾರಿದವರು. ಇವನಾರವ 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 ಎನ್ನಿಸಬೇಡ, ಇವ ನಮ್ಮವ ನಮ್ಮವ ಎನ್ನಿಸಯ್ಯ. ಅದಕ್ಕೆ ಇವತ್ತು ಇದೇ ಸಾಕ್ಷಿ ನೋಡಿ. ಇವತ್ತು ನಾವು 1,000 ಜನಕ್ಕೆ ಮಾಡಬೇಕು, ಕಡಿಮೆ ಅಂದ್ರೂ ಒಂದು 5,000ಕ್ಕೂ ಹೆಚ್ಚು ಜನ ಇವತ್ತೊಂದು ದಿವಸ ಇವತ್ತು ಪ್ರಸಾದ ದಾಸೋಹ ನಡೀತಾ ಇದೆ. ಹಾಗೆ ಸಾಮಾಜಿಕ ಸಮಾನತೆಯನ್ನು ಸಾರಿದವರು. ಹಾಗೆ 12ನೇ ಶತಮಾನದಲ್ಲಿ ಮತ್ತೊಬ್ಬರು ಮಹಿಳಾ ಕವಿಯತ್ರಿ, ಜಗತ್ತಿನ ಪ್ರಪ್ರಥಮ ಮಹಿಳಾ ಕವಿಯತ್ರಿ ಅಕ್ಕಮಹಾದೇವಿ ಅವರ ಜಯಂತಿ, ಹಾಗೆ ಡಾಕ್ಟರ್ BR Ambedkar ಅವರ ಜಯಂತಿ, ಹಾಗೆ ಬಹಳ ವಿಶೇಷವಾಗಿ ಅವರು ಸಂವಿಧಾನವನ್ನ ರಚನೆ ಮಾಡಿ ನಮ್ಮೆಲ್ಲರಿಗೂ ಸಮಾನತೆಯನ್ನು ಕೊಟ್ಟಂತವ್ರು. ಹಾಗೆ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ನಗರವನ್ನು ಕಟ್ಟಿ ನಮ್ಮೆಲ್ಲರೂ ಸಹ ಇಷ್ಟೊಂದು ಆರ್ಥಿಕವಾಗಿ ಮುಂದೆ ಬರ್ಬೇಕಾದ್ರೆ ಅವತ್ತಿನ ದಿವಸನೇ ಒಂದು ಬ್ಲೂ ನಕ್ಷೆಯನ್ನು ಹಾಕೊಟ್ಟಂಥವ್ರು ಅವರಾಗಿರ್ಬೋದು. ಹಾಗೆ ಮಹಾವೀರರ ಜಯಂತಿ, ಈಗ ಅನೇಕ ಮಹನೀಯರ ಜಯಂತಿಯನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ವಿ. ಬಹಳ ವಿಶೇಷವಾಗಿ ಮತ್ತೊಂದು ಜನಸಾಮಾನ್ಯರಲ್ಲಿ ಒಂದು ಆತ್ಮಸ್ಥೈರ್ಯವನ್ನು ತುಂಬಬೇಕು, ಧಾರ್ಮಿಕತೆಯನ್ನು ಪ್ರಚಾರ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಪ್ರತಿ ವರ್ಷ ಈ ಎಲ್ಲ ಮಹನೀಯರ ಒಂದು ಕಾರ್ಯಕ್ರಮ ಹುಟ್ಟುಹಬ್ಬ ನಿತ್ಯೋತ್ಸವ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಹಂಗಾಗಿ ಸಮಸ್ತ ನಾಡಿನ ಜನತೆ ಇಂಥ ಕಾರ್ಯಕ್ರಮಗಳಿಗೆ ಹೆಚ್ಚೆಚ್ಚು ಸಹಕಾರವನ್ನು ಕೊಡಬೇಕು. ಹಂಗಾಗಿ ನಮ್ಮ ಡಾಕ್ಟರ್ ವೆಂಕಟೇಶ್ವರ ಸಾಹೇಬರು, ನಮ್ಮ ಬಿಲ್ಡಿಂಗ್ನ ಮಾಲೀಕರು, ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ಬಹಳ ಉತ್ತೇಜನ ಕೊಡ್ತಾರೆ. ಹಾಗಾಗಿ ಡಾಕ್ಟರ್ ವೆಂಕಟೇಶ್ ಅವರ ಸಹಕಾರದಿಂದ ನಾವು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಸಾಧ್ಯ ಆಯಿತು. ಹಾಗಾಗಿ ಮತ್ತೊಮ್ಮೆ ಸಮಸ್ತ ನಾಡಿನ ಜನತೆಗೆ ರಾಮನವಮಿಯ ಹಾಗೂ ಎಲ್ಲ ಮಹಾನಾಯಕರ ಶುಭಾಶಯವನ್ನು ಕೋರ್ತೇನೆ.